ಸರ್ವಸ್ತುತಿಯು ಸರ್ವಲೋಕಗಳ ಒಡೆಯನಾದ ಅಲ್ಲಾಹನಿಗೆ ಮೀಸಲು. ಅವನ ಅಪಾರ ಅನುಗ್ರಹಗಳು ಎಲ್ಲ ಸಂದೇಶವಾಹಕರ ಮೇಲೆ, ಅಂತಿಮ ಸಂದೇಶವಾಹಕರಾದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ ಸದಾ ವರ್ಷಿಸುತ್ತಿರಲಿ. ಪ್ರಿಯ ವೀಕ್ಷಕರೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಿಮ್ಮೆಲ್ಲರ ಮೇಲೆ ಅಲ್ಲಾಹನ ಶಾಂತಿ ಮತ್ತು ಅನುಗ್ರಹವಿರಲಿ. ಮಾದರಿ ಶಿಕ್ಷಕ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂಬ ವಿಷಯದಲ್ಲಿ ಕೆಲವು ವಿಚಾರಗಳನ್ನು ನಿಮ್ಮ ಮುಂದಿಡಲು ಬಯಸುತ್ತಿದ್ದೇನೆ. ಶಿಕ್ಷಕರೆಂದರೆ ಆರೋಗ್ಯಪೂರ್ಣ ಸಮಾಜದ ಶಿಲ್ಪಿಗಳು. ಶಿಕ್ಷಕರೆಂದರೆ ಜ್ಞಾನವನ್ನು ಬಚ್ಚಿಡುವವರಲ್ಲ, ಬದಲಾಗಿ ಜ್ಞಾನವನ್ನು ಹಂಚುವವರಾಗಿದ್ದಾರೆ. ಮಕ್ಕಳಿಗೆ ಸತ್ಯ, ನ್ಯಾಯ, ಅಹಿಂಸೆ, ಸಮಾನತೆಯ ಮೌಲ್ಯಗಳನ್ನು ಕಲಿಸುವವರಾಗಿರುತ್ತಾರೆ. ಜಾತಿ ಮತ ಭೇದವಿಲ್ಲದೆ ಎಲ್ಲರನ್ನೂ ಸಮಾನವಾಗಿ ಕಾಣುವವರು ಶಿಕ್ಷಕರಾಗಿರುತ್ತಾರೆ. ಈ ನಾಲ್ಕು ಅಂಶಗಳನ್ನು ಮುಂದಿಟ್ಟು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಯಾವ ರೀತಿ ಮಾದರಿ ಶಿಕ್ಷಕರಾಗಿ ಗುರುತಿಸಲ್ಪಡುತ್ತಾರೆ ಎಂಬುದನ್ನು ನಿಮ್ಮ ಮುಂದಿಡಲು ಪ್ರಯತ್ನಿಸುತ್ತೇನೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹೆಸರು ಕೇಳದವರು ಯಾರೂ ಇರಲಿಕ್ಕಿಲ್ಲ. ಬಾಲ್ಯದಲ್ಲಿಯೇ ಪಠ್ಯಪುಸ್ತಕಗಳಲ್ಲಿ ಇಸ್ಲಾಂ ಧರ್ಮದ ಸ್ಥಾಪಕ ಪೈಗಂಬರ್ ಮೊಹಮ್ಮದ್ ಎಂಬುದನ್ನು ಕಲಿಸಲಾಗುತ್ತದೆ. ಆದರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಇಸ್ಲಾಂ ಧರ್ಮದ ಸ್ಥಾಪಕರಲ್ಲ, ಅವರು ಬೋಧಕರಾಗಿದ್ದಾರೆ. ಈ ಭೂಮುಖದ ಮೇಲೆ ಮನುಷ್ಯರಿಗೆ ದೈವಿಕ ಮಾರ್ಗದರ್ಶನವನ್ನು ತಿಳಿಸುವಂತಹ ದೂತರಿಗೆ ಪ್ರವಾದಿಗಳೆಂದು ಕರೆಯಲಾಗುತ್ತದೆ. ಈ ಭೂಮುಖದ ಮೇಲೆ 1,24,000 ಪ್ರವಾದಿಗಳು ಆಗಮಿಸಿರುವರು ಎಂಬುದಾಗಿ ವರದಿಯಾಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅವರಲ್ಲಿ ಕೊನೆಯವರಾಗಿದ್ದಾರೆ. ಅವರ ನಂತರ ಯಾವ ಪ್ರವಾದಿಯೂ ಬರಲಿಲ್ಲ ಮತ್ತು ಅವರ ನಂತರ ಯಾವ ಗ್ರಂಥವೂ ಕೂಡ ಇದುವರೆಗೆ ಅವತೀರ್ಣವಾಗಿಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಇದ್ದಂತಹ ಸಮಾಜ ಎಷ್ಟು ಅಜ್ಞಾನಿ ಸಮಾಜವಾಗಿತ್ತೆಂದರೆ, ಎಷ್ಟೊಂದು ಅಜ್ಞಾನಿ ಜನಾಂಗವಾಗಿತ್ತೆಂದರೆ, ಒಂದೇ ತಾಯಿಯ ಉದರದಲ್ಲಿ ಹುಟ್ಟುವಂತಹ ಹೆಣ್ಣು ಮಗು ಅಪಶಕುನ, ಅವರಿಗೆ ಅವಮಾನ, ಅದೇ ಗಂಡು ಮಗು ಸೌಭಾಗ್ಯ ಎಂದು ಪರಿಗಣಿಸಲಾಗುತ್ತಿತ್ತು. ಹೆಣ್ಣು ಮಗು ಹೆತ್ತ ಕೂಡಲೇ, ಜನನವಾದ ಕೂಡಲೇ ಅದನ್ನು ಗುಂಡಿ ತೋಡಿ ಹೂತು ಬಿಡುತ್ತಿದ್ದರು. ತಿನ್ನುವುದು, ಕುಡಿಯುವುದು, ಮದ್ಯಪಾನ ಮಾಡುವುದು, ಹೆಣ್ಣು ಮಕ್ಕಳೊಂದಿಗೆ ಅಸಭ್ಯವಾಗಿ ವರ್ತಿಸುವುದು, ವ್ಯಭಿಚಾರ ಮಾಡುವುದು, ಮಾತು ಮಾತಿಗೂ ಜಗಳ, ನೆರೆಹೊರೆಯಲ್ಲಿ ಜಗಳ ಪ್ರಾರಂಭವಾಗಿ ಅದು ವರ್ಷಗಟ್ಟಲೆ ಯುದ್ಧದಲ್ಲಿ ಮುಂದುವರಿಯುವುದು, ಮಕ್ಕಳು ಅನಾಥರಾಗುವುದು, ಮಹಿಳೆಯರು ವಿಧವೆಯರಾಗುವುದು, ಇದು ಅವರಿಗೆ ಒಂದು ದೊಡ್ಡ ವಿಷಯವೇ ಆಗಿರಲಿಲ್ಲ. ಅಂದರೆ ಜೀವನಕ್ಕೆ ಒಂದು ಉದ್ದೇಶವೇ ಇರಲಿಲ್ಲ. ಇಂತಹ ಒಂದು ಸಮಾಜದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಯಾವ ರೀತಿ ಅವರನ್ನು ಸರಿಪಡಿಸಿದರೆಂದರೆ, ಯಾವ ರೀತಿ ಅವರನ್ನು ತಿದ್ದಿದರೆಂದರೆ, ಅವರಿಗೆ ಮೊದಲು ಜೀವನದ ಉದ್ದೇಶವನ್ನು ತಿಳಿಸಿಕೊಟ್ಟರು. ಈ ಜಗತ್ತು ಅಂದರೆ ತಿನ್ನುವುದು, ಕುಡಿಯುವುದು, ಮೋಜು ಮಸ್ತಿ, ಹೆಣ್ಣಿನೊಂದಿಗೆ ಅಸಭ್ಯ ವರ್ತನೆ, ಇದೇನೂ ಜೀವನದ ಉದ್ದೇಶವಲ್ಲ. ಬದಲಾಗಿ ಈ ಜಗತ್ತಿಗೊಬ್ಬ ಸೃಷ್ಟಿಕರ್ತನಿದ್ದಾನೆ, ಅವನು ನಮ್ಮನ್ನು ಸದಾ ವೀಕ್ಷಿಸುತ್ತಿದ್ದಾನೆ. ಗಂಡು ಹೆಣ್ಣು ಎಂಬುದು ಬೇರೆ ಬೇರೆ ವರ್ಗವಲ್ಲ, ಒಂದೇ ವರ್ಗಕ್ಕೆ ಸೇರಿದವರಾಗಿದ್ದಾರೆ, ಒಂದೇ ಜೀವ. ನಾಳೆ ಮರಣಾನಂತರ ಜೀವನವಿದೆ. ಮರಣಾನಂತರ ಜೀವನದಲ್ಲಿ ಗಂಡಾಗಲಿ ಹೆಣ್ಣಾಗಲಿ ಯಾರು ಒಳಿತಿನೊಂದಿಗೆ ಹಾಜರಾಗುತ್ತಾರೋ ಅವರಿಗೆ ಆನಂದಮಯವಾದ ಸ್ವರ್ಗ ಜೀವನವನ್ನು ನೀಡಲಾಗುವುದು, ಸಮಾನವಾದ ಪ್ರತಿಫಲವನ್ನು ನೀಡಲಾಗುವುದು. ಅದೇ ರೀತಿ ಯಾರು ಹೆಣ್ಣಾಗಲಿ ಗಂಡಾಗಲಿ ಕೆಡುಕಿನೊಂದಿಗೆ ಬಂದರೆ, ಮರಣಾನಂತರ ಜೀವನದಲ್ಲಿ ಎಬ್ಬಿಸಲ್ಪಟ್ಟರೆ ಅವರಿಗೆ ಶಾಶ್ವತವಾದ ವೇದನೆ, ನರಕಯಾತನೆಯನ್ನು ಅವರು ಅನುಭವಿಸಬೇಕಾದೀತು. ದೇವರ ಭಯವೇ ಜ್ಞಾನದ ಆರಂಭ ಎಂಬಂತೆ ಅವರ ಹೃದಯದಲ್ಲಿ, ಅಂದರೆ ದೇವ ಭಯದ ಶಿಕ್ಷಣದಿಂದ ಆ ಜನಾಂಗದವರ ಹೃದಯದಲ್ಲಿ ಜ್ಞಾನದ ಬೆಳಕು ಹರಿಯಿತು. ಅವರಲ್ಲಿದ್ದಂತಹ ಆತ್ಮಸಾಕ್ಷಿಯು ಎಚ್ಚರವಾಯಿತು. ಅವರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಪಾಪ ಪುಣ್ಯಗಳ ಬಗ್ಗೆ ಪ್ರಶ್ನಿಸಲಾರಂಭಿಸಿದರು. ಓರ್ವ ವ್ಯಕ್ತಿಯು ಬಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಪ್ರಶ್ನಿಸುತ್ತಾರೆ, ಪಾಪ ಮತ್ತು ಪುಣ್ಯ ಎಂದರೇನು? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ನಿನ್ನ ಹೃದಯದೊಂದಿಗೆ ಕೇಳು, ನೀನು ಮಾಡುವ ಕೆಲಸ ನಿನ್ನ ಮನಸ್ಸಿಗೆ ಸಂತೃಪ್ತಿ ಸಮಾಧಾನ ನೀಡುವುದಾದರೆ ಅದು ಪುಣ್ಯವಾಗಿದೆ. ನೀನು ಮಾಡುವ ಕೆಲಸ ನಿನ್ನ ಮನಸ್ಸಿಗೆ ಅಸಮಾಧಾನ ಅಸಂತೃಪ್ತಿ ನೀಡುವುದಾದರೆ ಅದುವೇ ಪಾಪವಾಗಿದೆ ಎಂಬುದಾಗಿ ಹೇಳಿಕೊಟ್ಟರು. ಒಬ್ಬ ವ್ಯಕ್ತಿ ಬಂದು ಹೇಳುತ್ತಾನೆ, ನಾನು ಎಲ್ಲ ರೀತಿಯ ಕೆಡುಕುಗಳಿಂದ ಮುಕ್ತನಾಗಲು ಪ್ರಯತ್ನಿಸುತ್ತೇನೆ. ಆಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುತ್ತಾರೆ, ನೀನು ನನ್ನೊಂದಿಗೆ ಪ್ರತಿಜ್ಞೆ ಮಾಡಬೇಕು, ನಾನು ಇನ್ನು ಮುಂದೆ ಸುಳ್ಳು ಹೇಳುವುದಿಲ್ಲ, ಸದಾ ಸತ್ಯವನ್ನೇ ಹೇಳುತ್ತೇನೆ ಎಂದು ಪ್ರತಿಜ್ಞೆ ಮಾಡಬೇಕು. ಆ ವ್ಯಕ್ತಿ ಪ್ರತಿಜ್ಞೆ ಮಾಡುತ್ತಾನೆ. ಹಾಗೆ ಅವನು ಯಾವಾಗಲೆಲ್ಲ ಕೆಡುಕಿನ ಬಳಿಗೆ ಸುಳಿಯುತ್ತಾನೋ ಆವಾಗಲೆಲ್ಲ ಅವನಿಗೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಪ್ರತಿಜ್ಞೆ ಮಾಡಿದ ನೆನಪಾಗುತ್ತದೆ. ನಾಳೆ ಎಲ್ಲಿಯಾದರೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸಿಕ್ಕಿದರೆ ನೀನು ಇಂತಿಂಥ ಕೆಡುಕುಗಳನ್ನು ಮಾಡುತ್ತಿದ್ದೀಯಾ ಎಂದು ಪ್ರಶ್ನಿಸಿದರೆ ನಾನು ಸುಳ್ಳು ಹೇಳಬೇಕಾದೀತು ಎಂದು ಭಾವಿಸಿ ಆ ಎಲ್ಲ ಕೆಡುಕುಗಳಿಂದ ಆತ ಮುಕ್ತನಾಗುತ್ತಾನೆ. ವ್ಯಭಿಚಾರ ಮಾಡಿದಂತಹ, ವ್ಯಭಿಚಾರ ಅಂದರೆ ಪ್ರಿಯವಾದಂಥ ಅವರು ವ್ಯಕ್ತಿ, ಆ ವ್ಯಕ್ತಿಯೊಂದಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುತ್ತಾರೆ, ನೀನು ವ್ಯಭಿಚಾರ ಮಾಡುವ ಹೆಣ್ಣು ಯಾರದೇ ಪತ್ನಿಯಾಗಿರಬಾರದು, ಮಗಳಾಗಿರಬಾರದು, ತಾಯಿಯಾಗಿರಬಾರದು. ಆ ವ್ಯಕ್ತಿಗೆ ಯಾವಾಗಲೆಲ್ಲ ವ್ಯಭಿಚಾರದ ಬಳಿಗೆ ಸುಳಿಯುತ್ತಾನೋ ಆವಾಗಲೆಲ್ಲ ಆತನಿಗೆ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಭಾವನೆ ಮೂಡುತ್ತದೆ. ಆತನು ವ್ಯಭಿಚಾರದಿಂದ ಹಿಂದೆ ಸರಿಯುತ್ತಾನೆ. ಸಮಾನತೆಯ ಬಗ್ಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬೋಧಿಸಿದರು. ಆ ಕಾಲದಲ್ಲಿ ಕರಿಯರಿಗೆ ಯಾವುದೇ ರೀತಿಯ ಸ್ಥಾನಮಾನವಿರಲಿಲ್ಲ. ಪ್ರಾಣಿಗಳಿಗಿಂತ ನಿಕೃಷ್ಟವಾಗಿ ಅವರೊಂದಿಗೆ ವರ್ತಿಸಲಾಗುತ್ತಿತ್ತು, ನೋಡಲಾಗುತ್ತಿತ್ತು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಶಿಕ್ಷಣ, ನೀವೆಲ್ಲರೂ ಕೂಡ ಬಾಚಣಿಗೆಯ ಹಲ್ಲಿನಂತೆ ಸಮಾನರಾಗಿದ್ದೀರಿ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೊದಲ ಬಾರಿಗೆ ಕರಿಯ ಗುಲಾಮ ಬಿಲಾಲ್ರನ್ನು ಹಿಡಿಯುವಂತಹ ಧೈರ್ಯ ತೋರಿದರು. ಭುಜಕ್ಕೆ ಭುಜ ತಾಗಿಸಿ, ಅಂದರೆ ಕರಿಯ ಬಿಳಿಯ ಶ್ರೀಮಂತ ಬಡವ ಎಂಬ ವ್ಯತ್ಯಾಸವಿಲ್ಲದೆ ಭುಜಕ್ಕೆ ಭುಜ ತಾಗಿಸಿ ನಿಲ್ಲುವಂತಹ ಒಂದು ಆರಾಧನಾ ಕ್ರಮವನ್ನು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತೋರಿಸಿಕೊಟ್ಟರು. ಹಾಗೆಯೇ ಅಹಿಂಸೆಯ ಬಗ್ಗೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಒಮ್ಮೆ ಓರ್ವ ಹುಡುಗನನ್ನು ನೋಡುತ್ತಾರೆ. ಅವನ ಕೈಯಲ್ಲಿ ಪಕ್ಷಿಗಳ ಮರಿಗಳಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕೇಳುತ್ತಾರೆ, ಇದು ಎಲ್ಲಿಂದ ತಂದೆ? ಅವನು ಹೇಳುತ್ತಾನೆ, ಗೂಡಿನಿಂದ ತಂದೆ. ತರುವಾಗ ತಾಯಿ ಹಕ್ಕಿಯು ನನ್ನ ತಲೆಯ ಮೇಲೆ ತಿರುಗಾಡುತ್ತಾ ಇತ್ತು. ಆಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಹೋಗು, ಅದನ್ನು ಅದರ ತಾಯಿಯೊಂದಿಗೆ ಬಿಟ್ಟು ಬಾ. ಆ ಹುಡುಗ ಹೋಗಿ ಬಿಟ್ಟು ಬರುತ್ತಾನೆ. ಹಾಗೆಯೇ ಕೆಲವರು ಇರುವೆಯ ಗೂಡಿಗೆ ಬೆಂಕಿ ಹಚ್ಚುವುದನ್ನು ನೋಡಿದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಸುಡುವ ಅಧಿಕಾರ ಕೇವಲ ದೇವನಿಗೆ ಮಾತ್ರ, ನಿಮಗೆ ಅದರ ಅಧಿಕಾರ ನೀಡಲಾಗಿಲ್ಲ ಎಂಬುದಾಗಿ. ಅಂದರೆ ಸುಡುವ ಅಧಿಕಾರ ಮನುಷ್ಯನಿಗಿಲ್ಲ ಎಂಬುದು ಇದರ ಅರ್ಥವಾಗಿದೆ. ಇದು ಅಹಿಂಸೆಯನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಬೋಧಿಸಿದ ರೀತಿಯಾಗಿತ್ತು. ನ್ಯಾಯದ ಬಗ್ಗೆ, ಒಬ್ಬರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದು ಆ ಹೆಣ್ಣು ಮಕ್ಕಳೊಂದಿಗೆ ನ್ಯಾಯದಿಂದ ವರ್ತಿಸಿದರೆ ಖಂಡಿತವಾಗಿಯೂ ಅವರು ಸ್ವರ್ಗಕ್ಕೆ ಹೋಗುತ್ತಾರೆ ಎಂಬುದಾಗಿ ಪ್ರವಾದಿಯವರು ಹೇಳಿದರು. ನ್ಯಾಯ ನಿಮ್ಮ ರಕ್ತ ಸಂಬಂಧಿಕರ ಆಗಿದ್ದರೂ ಸರಿ ನ್ಯಾಯವನ್ನು ಪಾಲಿಸಬೇಕು. ಅಪರಾಧ ಪ್ರಕರಣಗಳಲ್ಲಿ ಅದು ನಿಮ್ಮ ರಕ್ತ ಸಂಬಂಧಿಗಳಾಗಿದ್ದರೂ ಸರಿಯೇ ನೀವು ನ್ಯಾಯವನ್ನು ಪಾಲಿಸಬೇಕು ಎಂಬಂತಹ ಶಿಕ್ಷಣವನ್ನು ನೀಡಿದರು. ಒಂದು ಆರೋಗ್ಯಪೂರ್ಣ ಸಮಾಜ ಅದು ಸೃಷ್ಟಿಯಾಗಬೇಕಾದರೆ, ಒಂದು ಸಮಾಜ ಆರೋಗ್ಯಪೂರ್ಣ ಎಂದು ಎನಿಸಿಕೊಳ್ಳಬೇಕಾದರೆ ಆ ಸಮಾಜದಲ್ಲಿ ಇರುವಂತಹ ಪರಸ್ಪರ ಸಂಬಂಧಗಳು, ಜನರ ಸಂಬಂಧಗಳು ಪರಸ್ಪರ ಉತ್ತಮವಾಗಿರಬೇಕು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ನಮಾಜ್, ಉಪವಾಸ ವ್ರತ, ದಾನ ಧರ್ಮ ಇವೆಲ್ಲವುಗಳಿಗಿಂತಲೂ ಶ್ರೇಷ್ಠವಾದಂತಹ ಆರಾಧನೆಯನ್ನು ನಾನು ನಿಮಗೆ ತಿಳಿಸಿಕೊಡಲೆ. ಅದು ಯಾವುದೆಂದರೆ, ನೀವು ಪರಸ್ಪರ ಸಂಬಂಧಗಳನ್ನು ಸರಿಪಡಿಸಿರಿ. ಸಂಬಂಧಗಳ ಶಿಥಿಲತೆ, ದುರ್ಬಲತೆಯು ದುರ್ಬಲವಾಗುವುದು ಅದು ನಾಶಕ್ಕೆ ಕಾರಣವಾಗುತ್ತದೆ ಎಂದು ಹೇಳಿದರು. ಮನೆಯಲ್ಲಿ ಜಗಳವಾದರೆ ಅದು ಮಕ್ಕಳ ಮೇಲೆ ಪ್ರಭಾವ ಬೀರುತ್ತದೆ, ಸಮಾಜದ ಮೇಲೆ ಪ್ರಭಾವ ಬೀರುತ್ತದೆ. ಪತಿ ಪತ್ನಿಯರು ಪರಸ್ಪರ ಜಗಳವಾಡಿದರೆ ಅದು ಮಕ್ಕಳ ಮೇಲೆ ಪ್ರಭಾವ ಬೀರುತ್ತದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅದಕ್ಕಾಗಿ ಹೇಳಿದರು, ನಿಮ್ಮಲ್ಲಿ ಮನೆ ಮಂದಿಯೊಂದಿಗೆ ಉತ್ತಮರಾಗಿರುವವರೇ ನಿಮ್ಮಲ್ಲಿ ಅತ್ಯುತ್ತಮರು ಎಂಬುದಾಗಿ. ಪತಿ ಪತ್ನಿಯರ ಸಂಬಂಧ ಹೇಗಿದೆ ಎಂದರೆ ಪರಸ್ಪರ ಉಡುಪುಗಳಂತೆ. ಉಡುಪು ಯಾವ ರೀತಿ ಮಾನವನ್ನು ಕಾಪಾಡುತ್ತದೆ, ನಮಗೆ ಹತ್ತಿರವಾಗಿರುತ್ತದೆ, ಮಾನವನ್ನು ಕಾಪಾಡುತ್ತದೆ, ದೇಹಕ್ಕೆ ರಕ್ಷಣೆಯನ್ನು ಒದಗಿಸುತ್ತದೆ, ಅದೇ ರೀತಿಯಲ್ಲಿ ಪತಿ ಪತ್ನಿಯರು ಪರಸ್ಪರರ ಪಾಲಿಗೆ ಉಡುಪಾಗಿರುವರು. ಉಡುಪು ಯಾವ ರೀತಿಯ ಪ್ರಯೋಜನವನ್ನು ನೀಡುತ್ತದೆ, ಆ ರೀತಿಯ ಸಂಬಂಧವನ್ನು ಪತಿ ಪತ್ನಿಯರ ಸಂಬಂಧ ಇರಬೇಕೆಂದು ಹೇಳಿದರು. ನೆರೆಹೊರೆಯವರೊಂದಿಗೆ ಜಗಳವಾಡಬಾರದು, ಅವರಿಗೆ ಕಿರುಕುಳ ಕೊಡಬಾರದು. ಯಾರು ನೆರೆಹೊರೆಯವರಿಗೆ ಉಡುಗೊರೆಗಳನ್ನು ಹಂಚುತ್ತಾರೋ ಅವರಿಗೆ ಸ್ವರ್ಗವಿದೆ ಎಂದು ಹೇಳಿದರು. ನೆರೆಹೊರೆಯವರಿಗೆ ನಾಲಿಗೆಯ ಮೂಲಕ ಕಿರುಕುಳ ನೀಡುತ್ತಾರೋ ಅವರು ನರಕಕ್ಕೆ ಅರ್ಹರಾಗಿರುತ್ತಾರೆ ಎಂದು ಹೇಳಿದರು. ನೆರೆಹೊರೆಯವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಬೇಕು. ನಾಳೆ ಪರಲೋಕದಲ್ಲಿ ಪ್ರಥಮ ವಿಚಾರಣೆ ಇಬ್ಬರು ನೆರೆಹೊರೆಯವರಿಗೆ ಸಂಬಂಧಿಸಿದ್ದಾಗಿದೆ ಎಂದು ಹೇಳಿದರು. ಹೀಗೆ ನೆರೆಹೊರೆಯ ಸಂಬಂಧದ ಬಗ್ಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬೋಧಿಸಿದರು. ಹಾಗೆಯೇ ತಂದೆ ಮಾತಾ ಸಂಬಂಧಿಕರಿಗೆ ನೀವು ದಾನ ಮಾಡುವಾಗ ಪ್ರಥಮ ಆದ್ಯತೆ ಸಂಬಂಧಿಕರಿಗೆ ಕೊಡಬೇಕು. ಯಾಕೆಂದರೆ ಸಂಬಂಧ ಜೋಡಿಸಿದಂತಹ ಪುಣ್ಯ, ಇನ್ನೊಂದು ದಾನ ಮಾಡಿದಂತಹ ಪುಣ್ಯ, ಈ ಎರಡು ಪುಣ್ಯಗಳು ನಿಮಗೆ ಡಬಲ್ ಇಮ್ಮಡಿ ಪುಣ್ಯ ನಿಮಗೆ ಸಿಗುತ್ತದೆ ಎಂದು ಹೇಳಿದರು. ಪ್ರಯಾಣದಲ್ಲಿರುವಾಗ ಯಾವುದಾದರೂ ಒಂದು ವಸ್ತು ಗೆಲ್ಲು ನಿಮ್ಮ ದಾರಿಯಲ್ಲಿ ಕಂಡರೆ ಅದನ್ನು ಜನರಿಗೆ ತೊಂದರೆಯಾಗಬಾರದು ಎಂಬ ಕಾರಣಕ್ಕಾಗಿ ಅದನ್ನು ಅಲ್ಲಿಂದ ನೀಗಿಸಿದರೆ ದೇವನು ನಿಮ್ಮ ಎಲ್ಲ ಪಾಪಗಳನ್ನು ಕ್ಷಮಿಸುತ್ತಾನೆ, ಮಾತ್ರವಲ್ಲ ನಿಮ್ಮನ್ನು ಗೌರವಿಸುತ್ತಾನೆ ಎಂದು ಹೇಳಿದರು. ಮಾತಾಪಿತರನ್ನು ವೃದ್ಧಾಶ್ರಮಕ್ಕೆ ಹಾಕಬೇಕೆಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬೋಧಿಸಲಿಲ್ಲ. ಬದಲಾಗಿ ಓರ್ವ ವ್ಯಕ್ತಿ ಬಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಹೇಳುತ್ತಾರೆ, ನಾನು ನನ್ನ ತಂದೆ ತಾಯಿಯ ಸುದೀರ್ಘ ಸೇವೆ ಮಾಡಿದ್ದೇನೆ, ಅವರೊಂದಿಗಿನ ನನ್ನ ಹಕ್ಕು ಸಂದಾಯವಾಯಿತೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುತ್ತಾರೆ, ಇಲ್ಲ, ಅವರೊಂದಿಗಿನ ನಿನ್ನ ಹಕ್ಕು ಸಂದಾಯವಾಗಲಿಲ್ಲ, ಅವಳು ಹೆರುವಾಗ ಅನುಭವಿಸಿದ ಪ್ರಥಮ ಚೀತ್ಕಾರದ ಹಕ್ಕು ಕೂಡ ಸಂದಾಯವಾಗಲಿಲ್ಲ ಎಂದು ಹೇಳುತ್ತಾರೆ. ಅಂದರೆ ತಂದೆ ತಾಯಿಯ ಸೇವೆ ಎಂಬುದು, ತಾಯಿಯ ಸೇವೆ ಎಂಬುದು ಅದು ಮುಗಿಯುವಂಥದ್ದಲ್ಲ, ಮರಣದ ಬಳಿಕವೂ ಕೂಡ ಪ್ರಾರ್ಥನೆಯ ಮೂಲಕವಾದರೂ ಅದನ್ನು ತೀರಿಸುವಂತಹ ಪ್ರಯತ್ನ ಮಾಡಬೇಕೆಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಉಪದೇಶಿಸಿದ್ದಾರೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಯಾವಾಗಲೂ ಕೂಡ ಕೋಮುವಾದವನ್ನು ಪ್ರಚೋದಿಸಲಿಲ್ಲ, ಕೋಮುವಾದವನ್ನು ಬೋಧಿಸಲಿಲ್ಲ. ಪ್ರವಾದಿ ಮುಹಮ್ಮದ್ ಒಬ್ಬ ವ್ಯಕ್ತಿ ಅಕ್ರಮ ಮಾಡುವಂತಹ ಓರ್ವ ವ್ಯಕ್ತಿ ಆತ ನನ್ನ ಸಮುದಾಯದವ ಎಂಬ ಕಾರಣಕ್ಕಾಗಿ ಅವನಿಗೆ ನೆರವಾಗುವುದಾದರೆ ಅದುವೇ ಕೋಮುವಾದವಾಗಿದೆ. ಕೋಮುವಾದಕ್ಕೆ ಕರೆ ಕೊಡುವವನು ನನ್ನವನಲ್ಲ, ಕೋಮುವಾದಕ್ಕಾಗಿ ಹೋರಾಡುವವನು ನನ್ನವನಲ್ಲ, ಕೋಮುವಾದದಲ್ಲಿ ಮರಣ ಹೊಂದುವವನು ಕೂಡ ನನ್ನವನಲ್ಲ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿರೋರು. ಕೋಮುವಾದಿಯು ಯಾವ ರೀತಿ ಇದ್ದಾನೆಂದರೆ ಅವನು ಬಾವಿಗೆ ಬೀಳುತ್ತಿರುವ ಒಂಟೆಯ ಬಾಲ ಹಿಡಿದವನಂತಿದ್ದಾನೆ ಎಂದು ಹೇಳಿದರು. ಅಂದರೆ ಒಂಟೆಯ ಸಹಿತ ಅವನು ಕೂಡ ಬಾವಿಗೆ ಬೀಳುತ್ತಾನೆ. ಇಂದಿನ ಯುವ ಸಮೂಹವನ್ನು ನೋಡುವಾಗ ಈ ಉದಾಹರಣೆಯು ಎಷ್ಟು ಸತ್ಯ ಎಂಬುದು ಮನವರಿಕೆಯಾಗುತ್ತದೆ. ಹಾಗೆಯೇ ಬಹುಧರ್ಮೀಯ ಸಮಾಜದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಶಾಂತಿ ಸೌಹಾರ್ದತೆಯೊಂದಿಗೆ ಬದುಕಲು ಕಲಿಸಿದರು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆಪ್ತ ನೆರೆಹೊರೆ ಯಹೂದಿಯಾಗಿದ್ದರು, ಮರಣದವರೆಗೂ ಯಹೂದಿಯಾಗಿದ್ದರು. ಅವರೊಂದಿಗೆ ಕೊಡುಕೊಳ್ಳುವಿಕೆಯ ವ್ಯವಹಾರವನ್ನು ಇಟ್ಟುಕೊಂಡಿದ್ದರು. ಯಾರದೇ ಇನ್ನೊಬ್ಬರ ದೇವಿ ದೇವತೆಗಳನ್ನು, ಆರಾಧ್ಯರನ್ನು ನಿಂದಿಸಬಾರದು, ಅವಮಾನಿಸಬಾರದು ಎಂದು ಕಲಿಸಿಕೊಟ್ಟರು. ಜನರನ್ನು ಪ್ರೀತಿಸದವನಲ್ಲಿ ಒಳಿತೇ ಇಲ್ಲ ಎಂದು ಹೇಳಿದರು. ಅಂದರೆ ಆ ವ್ಯಕ್ತಿ ಕೆಟ್ಟವನಾಗಿದ್ದಾನೆ, ಜನರನ್ನು ಪ್ರೀತಿಸದವನಲ್ಲಿ ಒಳಿತೇ ಇಲ್ಲ ಎಂದು ಹೇಳಿದರು. ಯಾರದೇ ಆರಾಧ್ಯರನ್ನು ನಿಂದಿಸಬಾರದು, ಅವಮಾನಿಸಬಾರದು, ಮಸೀದಿ, ಮಂದಿರ, ಚರ್ಚು, ಇತರರ ಆರಾಧನಾಲಯಗಳನ್ನು ಕೆಡವಬಾರದು, ಧ್ವಂಸ ಮಾಡಬಾರದು ಎಂಬುದಾಗಿ ಕಲಿಸಿಕೊಟ್ಟರು. ಹೀಗೆ ಬಹುಧರ್ಮೀಯ ಸಮಾಜದಲ್ಲಿ ಶಾಂತಿ ಸಮಾಧಾನದೊಂದಿಗೆ ಪ್ರೀತಿಯಿಂದ ಬದುಕುವಂತಹ ಉಪದೇಶವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನೀಡಿದ್ದಾರೆ. ಒಂದು ಉದಾಹರಣೆಯ ಮೂಲಕ ಸಮಾಜದಲ್ಲಿ ಕೆಡುಕು ಯಾವ ರೀತಿ ವ್ಯಾಪಿಸುತ್ತದೆ, ನಮ್ಮ ಮನೆ ಬಾಗಿಲಿಗೂ ಯಾವ ರೀತಿ ಬರುತ್ತದೆ ಎಂಬುದನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಒಂದು ಉತ್ತಮ ಉದಾಹರಣೆಯ ಮೂಲಕ ಹೇಳಿಕೊಟ್ಟಿದ್ದಾರೆ. ಒಂದು ಹಡಗು, ಅದರ ಮೇಲಂತಸ್ತಿನಲ್ಲಿ ಕೆಲವರಿರುತ್ತಾರೆ, ಕೆಳ ಅಂತಸ್ತಿನಲ್ಲಿ ಕೆಲವರಿರುತ್ತಾರೆ.
ಕೆಳ ಅಂತಸ್ತಿನವರು ಮೇಲಂತಸ್ತಿಗೆ ಹೋಗಿ ನೀರಿಗಾಗಿ ಬೇಡಿಕೆ ಇಡುತ್ತಾರೆ. ಆಗ ಮೇಲಂತಸ್ತಿನವರಿಗೆ ಕಿರಿಕಿರಿ ಆಗುತ್ತದೆ, ಅವರು ನೀರು ಕೊಡುವುದಿಲ್ಲ. ಕೆಳ ಅಂತಸ್ತಿನವರು ಅಲ್ಲಿ ಅವರ ಕೆಳ ಭಾಗದಲ್ಲಿ ರಂಧ್ರ ಕೊರೆಯಲು ಆರಂಭಿಸುತ್ತಾರೆ. ಆಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಒಂದು ವೇಳೆ ಮೇಲಂತಸ್ತಿನವರು ಇವರನ್ನು ತಡೆಯದೇ ಇದ್ದರೆ, ರಂಧ್ರ ಕೊರೆಯುವುದನ್ನು ತಡೆಯದೇ ಇದ್ದರೆ ನೀರು ಇಡೀ ಹಡಗನ್ನು ಮುಳುಗಿಸಿ ಬಿಡುತ್ತದೆ ಎಂಬುದಾಗಿ. ನೋಡಿ, ಸಮಾಜದಲ್ಲಿ ಉನ್ನತ ಸ್ತರದಲ್ಲಿರುವವರು, ಉನ್ನತ ಸ್ಥಾನದಲ್ಲಿರುವವರು, ನಾಯಕರು, ಶಿಕ್ಷಿತರಾದವರು, ಶ್ರೀಮಂತರು, ಸುಸ್ಥಿತಿಯಲ್ಲಿರುವವರು, ಇತರರ ರಾಜಕೀಯ ಪ್ರತಿನಿಧಿಗಳು ಇತರರ ಬೇಡಿಕೆಗಳನ್ನು ಈಡೇರಿಸದೇ ಇದ್ದರೆ, ಸ್ಪಂದಿಸದೇ ಇದ್ದರೆ ಸಮಸ್ಯೆಗಳು ನಮ್ಮ ಮನೆ ಬಾಗಿಲಿಗೂ ಬರುತ್ತದೆ, ಇಡೀ ಸಮಾಜವನ್ನು ಆವರಿಸುತ್ತದೆ ಎಂಬುದಕ್ಕೆ ಇದೊಂದು ಅತ್ಯುತ್ತಮ ಉದಾಹರಣೆಯಾಗಿದೆ. ನಾಳೆ ಪ್ರಳಯ ಬರುತ್ತದೆ ಎಂದು ತಿಳಿದಿದ್ದರೂ ಕೂಡ, ನಾಳೆ ಪ್ರಳಯ ಬರುತ್ತದೆ ಎಂದು ತಿಳಿದಿದ್ದರೂ ಕೂಡ ಇಂದು ಒಂದು ಗಿಡವನ್ನು ನೆಡು ಎಂದು ಪ್ರವಾದಿಯವರು ಬೋಧಿಸಿದರು. ಅಂದರೆ ಶಿಕ್ಷಕ ಯಾವಾಗಲೂ ವಿದ್ಯಾರ್ಥಿಗಳಲ್ಲಿ ಆಶಾವಾದವನ್ನು ಮೂಡಿಸುವವನಾಗಿರುತ್ತಾನೆ. ನಿರಾಶಾವಾದಿಗಳಾಗಬಾರದು, ನಮ್ಮಲ್ಲಿ ನಾವು ಸದಾ ಆಶಾವಾದಿಗಳಾಗಿರಬೇಕು ಎಂಬ ಶಿಕ್ಷಣವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನೀಡಿದ್ದಾರೆ. ಹಾಗೆಯೇ ಕನಸು ಕಾಣಿಸುವವ ಶಿಕ್ಷಕನಾಗಿರುತ್ತಾನೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಶಿಕ್ಷಣದಿಂದ ಪ್ರಭಾವಿತರಾದಂತಹ ಆ ಅಜ್ಞಾನಿ ಜನಾಂಗ ಯಾವ ಮಟ್ಟಕ್ಕೆ ಬೆಳೆಯಿತೆಂದರೆ ಕಲೆ, ಶಿಕ್ಷಣ, ಕಲೆ, ಸಾಹಿತ್ಯ, ರಾಜಕೀಯ ಕ್ಷೇತ್ರದಲ್ಲಿ ಬಹಳ ಬಹಳ ದೊಡ್ಡ ಸಾಧನೆಗಳನ್ನು ಅವರು ಮಾಡಿ ತೋರಿಸಿದರು. ದೊಡ್ಡ ದೊಡ್ಡ ವ್ಯಾಪಾರಸ್ಥರಾದರು. ಹೆಣ್ಣು ಯಾವ ರೀತಿಯಲ್ಲಿ ಬೆಳೆದಲೆಂದರೆ, ಸಬಲಲಾದರೆಂದರೆ ಜನಪ್ರತಿನಿಧಿಗಳ ಮುಂದೆ ನಿಂತು ಧೈರ್ಯವಾಗಿ ತನ್ನ ಅಭಿಪ್ರಾಯವನ್ನು ಮಂಡಿಸುವಂತಹ, ನ್ಯಾಯದ ಬಗ್ಗೆ ಮಾತನಾಡುವಂತಹ ಧೈರ್ಯ ಅವಳಲ್ಲಿ ಬಂತು. ಈ ರೀತಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ ಹೇಳಲು ಹೊರಟರೆ ಅದು ಮುಗಿಯುವಂತಹ ವಿಷಯವಲ್ಲ. ಯಾಕೆಂದರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನವೇ ಒಂದು ಗ್ರಂಥವಾಗಿದೆ. ಆದ್ದರಿಂದ ಈ ಗ್ರಂಥದಿಂದ ನಮಗೆ ಅಧ್ಯಯನ ಮಾಡಲು, ಅದರಿಂದ ಒಳಿತುಗಳನ್ನು ತಿಳಿಯಲು, ಆ ಒಳಿತುಗಳಿಂದ ಸಮಾಜಕ್ಕೆ ಪ್ರಯೋಜನಕಾರಿಯಾಗುವಂತಹ ಕರ್ಮವೆಸಗಲು ದೇವನು ನಮ್ಮೆಲ್ಲರನ್ನು ಅನುಗ್ರಹಿಸಲಿ ಎಂದು ಹೇಳಿ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ವಾಖಿರು ದವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.